ಇವಾಗ ನಾನು ನಿಂತ್ಕೊಂಡಿರುವಂಥ ಸ್ಥಳ ಬಂದ್ಬಿಟ್ಟು ಹರಿಹರನ ಅರಮನೆ, ಅಂದರೆ ಎರಡನೆಯ ಹರಿಹರ ಇದ್ರಲ್ಲ ಅವರ ಒಂದು ಅರಮನೆ ಅಂತೆ. ಇದು ಇತ್ತೀಚೆಗೆ ಕಂಡು ಹಿಡಿದಿರುವಂಥ ಅರಮನೆ. ಮೊದಲೆಲ್ಲ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಇದೆಲ್ಲವೂ ಕೂಡ ಒಂಥರ ಮಣ್ಣಿನ ದಿಬ್ಬದ ಥರ ಇತ್ತು. ದೊಡ್ಡ ಒಡ್ಡುಗಳೆಲ್ಲ ಇರುತ್ತಲ್ಲ, ಆ ರೀತಿ ಮಣ್ಣಿನ ದಿಬ್ಬದ ಥರ ಇತ್ತು. ಇತ್ತೀಚೆಗೆ ಸಿಕ್ಕಂಥ ಒಂದು ಶಾಸನದ ಮುಖಾಂತರ ಗೊತ್ತಾಗುತ್ತೆ ಇಲ್ಲಿ ಎರಡನೇ ಹರಿಹರ ಅವರ ಒಂದು ಅರಮನೆ ಇದೆ ಅಂತ. ಆಮೇಲೆ ಇದನ್ನು ಉತ್ಖನನ ಮಾಡ್ತಾರೆ, ಅಂದರೆ ಈ ಪ್ಲೇಸನ್ನು ಸ್ವಚ್ಛಗೊಳಿಸಿ ನೋಡಬೇಕು ಅಂತ ತಯಾರಾಗ್ತಾರೆ. ಆವಾಗ ಸಿಕ್ಕಂಥದ್ದು ಈ ಒಂದು ಹರಿಹರ ಅವರ ಅರಮನೆ, ಎರಡನೇ ಹರಿಹರ ಅವರ ಅರಮನೆ ಅಂತ ಕರೀತಾರೆ ಇದನ್ನೀಗ. ನೋಡಿ, ಅಲ್ಲಿರೋದೆಲ್ಲವೂ ಕೂಡ ಅರಮನೆಯ ಆವರಣ, ಅಂದರೆ ರಾಜರು ವಾಸ ಮಾಡ್ತಾ ಇದ್ದಂತಹ ಜಾಗ ಅಂತ ಅನ್ಕೋಬೋದು. ಇದೆಲ್ಲವೂ ಕೂಡ ರಾಜರು ತಾವು ವಾಸ ಮಾಡೋದಕ್ಕೆ ಮಾಡಿಕೊಂಡಿರುವಂತಹ ಕೊಠಡಿಗಳು. ಮತ್ತು ಇರುತ್ತಲ್ಲ, ಅರಮನೆ ಅಂದ ತಕ್ಷಣ ಎಲ್ಲವೂ ಕೂಡ ಇರುತ್ತಲ್ಲ, ಆ ರೀತಿ ಮಾಡ್ಕೊಂಡಿರೋದು. ಫಸ್ಟು ಗುರು ಇದೆಲ್ಲ ಈ ಇಷ್ಟು ಹೈಟಲ್ಲಿ ಮಣ್ಣಿತ್ತಂತೆ, ಈ ಲೆವೆಲ್ಗೆ ಮಣ್ಣು ಅಲ್ಲಿ ಕಾಣ್ತಾ ಇದೆ ನೋಡಿ, ಮೇಲುಗಡೆ ಇದ್ದಂತಹ ಮಣ್ಣು, ಆ ಲೆವೆಲ್ಗೆ ಮಣ್ಣಿದ್ದಂಥದ್ದನ್ನು ಶಾಸನ ಸಿಕ್ಕ ಮೇಲೆ ಉತ್ಖನನ ಮಾಡ್ತಾರೆ, ಇಲ್ಲಿ ಅರಮನೆ ಇರ್ಬೋದು ಅಂತ. ಆವಾಗ ಸಿಗುತ್ತೆ. ಸದ್ಯಕ್ಕೆ ನಾವು ನೋಡ್ತಾ ಇರುವಂಥ ಅರಮನೆಯ ಬೇಸ್ಮೆಂಟ್ ಇದು ಖಾಲಿ, ಎಲ್ಲವೂ ಕೂಡ ಬಿದ್ದೋಗಿದೆ, ಬರೀ ಖಾಲಿ ಬೇಸ್ಮೆಂಟ್ ಮಾತ್ರ ಉಳ್ಕೊಂಡಿದೆ. ಹೀಗಾಗಿ ನಮಗೂ ಕೂಡ ಬೇಸ್ಮೆಂಟ್ ಮಾತ್ರ ನೋಡೋದಕ್ಕೆ ಸಿಗ್ತಾ ಇರೋದು. ಗುರು ಇದೆಲ್ಲವೂ ಕೂಡ ಅರಮನೆ ಆವರಣನೇ ನಾನಿವಾಗ ಓಡಾಡ್ತಾ ಇರೋದು. ಆ ಟೈಮಲ್ಲಿ ಅರಮನೆನ ನೋಡಿ ಎಷ್ಟು ದೊಡ್ಡದಾಗಿ ಕಟ್ಟಿದ್ರು ಎರಡನೇ ಹರಿಹರ ಅವರ ಟೈಮಲ್ಲಿ. ಅಂದರೆ ಇದು ಹದಿನೈದನೇ ಶತಮಾನದ ಆರಂಭದಲ್ಲಿ, ಒಂದು ಸಾವಿರದ ನಾಲ್ಕುನೂರ ಒಂಬತ್ತು ಒಂದು ಸಾವಿರದ ನಾಲ್ಕುನೂರ ಒಂಬತ್ತರಿಂದ ಮೂವತ್ತೊಂಬತ್ತು ನಲವತ್ತರವರೆಗೂ ಹದಿನೈದನೇ ಶತಮಾನದ ಪ್ರಾರಂಭದ ದಿನಗಳು ಆ ಟೈಮಲ್ಲಿ ಕಟ್ಟಿಸಿದಂಥ ಅರಮನೆ. ಇನ್ನೂ ಕೂಡ ನೋಡಿ ಬೇಸ್ಮೆಂಟ್ ಯಾವ ರೀತಿ ಗಟ್ಟಿಯಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಪೂರ್ತಿ ಅರಮನೆ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಗುರು, ಇದು ವಿಜಯನಗರ ಕಾಲದ ಅರಮನೆ ಅಷ್ಟೇ ಅಲ್ಲ, ಇದರೊಳಗಡೆನೆ ಟಂಕಸಾಲೆ ಎಲ್ಲ ಇತ್ತಂತೆ. ಅಂದರೆ ಟಂಕಸಾಲೆನ ನಿರ್ಮಾಣ ಮಾಡಿದ್ದು ಕೂಡ ಹದಿನೈದನೇ ಶತಮಾನದ ಆರಂಭದಲ್ಲಿ. ಇದನ್ನು ನಿರ್ಮಾಣ ಮಾಡಿದ್ದು ಕೂಡ ಎರಡನೆಯ ಹರಿಹರ ಅವರೇ ನಿರ್ಮಾಣ ಮಾಡ್ತಾರೆ. ಆಮೇಲೆ ಇದು ಕೃಷ್ಣದೇವರಾಯನ ಆಡಳಿತ ಕಾಲದಲ್ಲಿ, ಅಂದರೆ ಹದಿನಾರನೇ ಶತಮಾನದ ಆರಂಭದಲ್ಲಿ ಹದಿನೈದುನೂರ ಒಂಬತ್ತರಿಂದ ಹದಿನೈದುನೂರ ಇಪ್ಪತ್ತೊಂಬತ್ತು, ಅಂದರೆ ಸಾವಿರದ ಐದುನೂರ ಒಂಬತ್ತರಿಂದ ಸಾವಿರದ ಐದುನೂರ ಇಪ್ಪತ್ತೊಂಬತ್ತರ ಕಾಲಾವಧಿಯಲ್ಲಿ ಮಾಡಿದಂತಹ ಇಂಪ್ರೂವ್ಮೆಂಟ್ ಮಾಡಿದಂಥ ಅರಮನೆ ಇದು. ಹರಿಹರ ಕಟ್ಟಿಸ್ತಾರೆ. ಆಮೇಲೆ ಇದಕ್ಕೆ ಒಂದು ತೂಕ ಬಂದಿದ್ದು ಕೃಷ್ಣದೇವರಾಯರ ಕಾಲದಲ್ಲಂತೆ. ನೋಡಿ, ಈ ಕಡೆ ಇರೋದೆಲ್ಲ ಮೊಹಮ್ಮದನ ಗೋಪುರಗಳು, ಮೊಹಮ್ಮದನ ಕಾವಲು ಗೋಪುರಗಳು ಅಂತ ಕರೀತಾರೆ ಇವತ್ತಿಗೂ. ಅಲ್ಲಿ ಮುಂದ್ಗಡೆ ಕಾಣ್ತಾ ಇರೋದು ಇದೆಲ್ಲವೂ ಕೂಡ ಆಗಿನ ಕಾಲದ ಪ್ರದೇಶ. ಇದು ಆ ಟೈಮ್ನ ಒಂದು ಮಸೀದಿ ಮೊಹಮ್ಮದನ ಕಾಲದಲ್ಲಿ. ಗುರು, ತಾಳಿಕೋಟೆ ಕದನ ಆಗತ್ತೆ. ರಕ್ಕಸ ತಂಗಡಗಿ ಕದನ ಅಂತ ಕೂಡ ಕರೀತಾರೆ ಅದನ್ನು. ರಕ್ಕಸ ತಂಗಡಗಿ ಅಂದರೆ ರಕ್ಕಸಗಿ ಅನ್ನುವಂಥ ಊರು ಮತ್ತು ತಂಗಡಗಿ ಅನ್ನುವಂತಹ ಊರು, ಈ ಎರಡು ಗ್ರಾಮಗಳ ಮಧ್ಯೆ ಇರುವಂತಹ ಬಯಲು ಪ್ರದೇಶದಲ್ಲಿ ಈ ಯುದ್ಧ ನಡೆಯುತ್ತೆ. ಈ ಯುದ್ಧಕ್ಕೆ ವಿಜಯನಗರ ಸಾಮ್ರಾಜ್ಯ ಅತ್ಯಾಧುನಿಕ ಸೈನ್ಯವನ್ನು ತೆಗೆದುಕೊಂಡು ಹೋಗಿರ್ತಾರೆ. ಅಂದರೆ ದೊಡ್ಡ ಸೈನ್ಯ ಅದು. ಎದುರುಗಡೆಯಿಂದ ಬಂದಂತಹ ಬೀದರ್ ಸುಲ್ತಾನರು, ಬಿಜಾಪುರ ಸುಲ್ತಾನರು, ಇನ್ನು ಹಲವಾರು ಸುಲ್ತಾನರು, ಅಹಮದನಗರದವರು ಎಲ್ಲರೂ ಸೇರಿ ವಿಜಯನಗರ ಅರಸರ ಮೇಲೆ ದಾಳಿ ಮಾಡಿರ್ತಾರೆ. ಆ ಎಲ್ಲ ಸೈನ್ಯಗಳಿಗಿಂತಲೂ ಎಲ್ಲ ಸೈನ್ಯಗಳನ್ನು ಒಟ್ಟಿಗೆ ಕೂಡಿಸಿದಾಗ ಆಗುವಂತಹ ಬಲ ಮತ್ತು ವಿಜಯನಗರ ಸೈನ್ಯದ ಬಲ ಕಂಪೇರ್ ಮಾಡಿದ್ರೆ ವಿಜಯನಗರ ಸೈನ್ಯವೇ ಇನ್ನೂ ದೊಡ್ಡದಿತ್ತಂತೆ. ಅಂಥ ಒಂದು ಸೈನ್ಯ ಬರೀ ಅಷ್ಟು ಚಿಕ್ಕ ಸೈನ್ಯದ ಜೊತೆಗೆ ಸೋತಿದ್ದಕ್ಕೆ ಕಾರಣ ಏನಂದರೆ, ನಮ್ಮವರೇ ನಮ್ಮನ್ನು ಮೋಸ ಮಾಡಿದ್ದು, ನಮ್ಮವರು ಒಳ ಜಗಳ ಮಾಡಿಕೊಂಡ್ರು. ಆಮೇಲೆ ಅಳಿಯ ರಾಮರಾಯ ಯುದ್ಧದಲ್ಲಿ ಸೋಲ್ತಾರೆ, ಅಂದರೆ ಸತ್ತೇ ಹೋಗ್ತಾರೆ. ಆವಾಗ ಯುದ್ಧ ಸೋತ್ವಿ ಅಂತ ಸೈನಿಕರೆಲ್ಲ ಓಡೋಗ್ತಾರೆ. ಅಳಿಯ ರಾಮರಾಯನ ತಮ್ಮ ಇದ್ದಂತಹ ಸಂಪತ್ತನ್ನು ಎಲ್ಲವನ್ನ ಕೂಡ ತೆಗೆದುಕೊಂಡು ಇಲ್ಲಿಂದ ಪಲಾಯನ ಮಾಡ್ತಾರೆ.
ಎರಡನೇ ಹರಿಹರನ ಅರಮನೆಯನ್ನು ನೋಡಿಕೊಂಡು ನೇರವಾಗಿ ನಾವು ಬಂದಿದ್ದು ಶಿವಾಲಯದ ಕಡೆಗೆ. ಇದನ್ನು ಶಿವಾಲಯ ಅಂತಾರೆ, ಕೆಳಗಣ ಶಿವಾಲಯ ಅಂತಾರೆ, ಮತ್ತು ಇದನ್ನು ನೆಲಮಾಳಿಗೆ ಶಿವಾಲಯ ಅಂತ ಕೂಡ ಕರೀತಾರೆ. ಇದರ ವಿಶೇಷತೆ ಏನು ಅಂತಂದರೆ, ಈ ಒಂದು ಶಿವಾಲಯವನ್ನು ಅಂದರೆ ಶಿವನ ಮೂರ್ತಿಯನ್ನು ಅಥವಾ ಶಿವನ ಗರ್ಭಗೃಹವನ್ನು ಮಾಡಿದ್ದು ನೆಲಮಾಳಿಗೆಯಲ್ಲಿ. ಅಂಡರ್ ಗ್ರೌಂಡ್ ಶಿವ ಟೆಂಪಲ್ ಅಂತ ಕೂಡ ಹೇಳ್ಬೋದು ನಾವು ಇದನ್ನು. ಬನ್ನಿ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಶಿವಾಲಯ ಅದನ್ನು ನೋಡೋಣ. ಇವಾಗ ನಾವು ನೀವೇನಾದರೂ ಈ ಶಿವಾಲಯಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಅರಮನೆ ಆವರಣವನ್ನು ನೋಡೋದಕ್ಕೆ ಬಂದರೆ ಎರಡನೇ ಹರಿಹರನ ಒಂದು ಅರಮನೆ ಆಗಿರಲಿ, ರಾಜರ ಅರಮನೆ ಆಗಿರಲಿ, ಮಹಾನವಮಿ ದಿಬ್ಬ, ಅದೆಲ್ಲವನ್ನ ನೋಡೋದಕ್ಕೆ ನೀವೇನಾದರೂ ಬಂದರೆ ನೀವು ಬರುವಂತಹ ದಾರಿಯಲ್ಲಿ, ಅಂದರೆ ಅರಮನೆ ಆವರಣದ ಗೇಟಿನ ಮೊದಲ ಭಾಗದಲ್ಲಿ ಸಿಗುವಂತಹ ಒಂದು ದೇವಾಲಯ ಇದು. ಎಲ್ಲರೂ ಕೂಡ ಫಸ್ಟೇ ನೋಡ್ತಾರೆ. ನಾನು ಫಸ್ಟ್ ಅದನ್ನೆಲ್ಲ ಮಾಡ್ಕೊಂಡು ಲಾಸ್ಟಲ್ಲಿ ಇದನ್ನು ನೋಡಬೇಕು ಅಂತ ಬಂದಿದ್ದೀನಿ. ನೋಡಿ, ನೀರಿದೆ, ನೀರಲ್ಲೇ ಹೋಗ್ತಾ ಇದ್ದೀನಿ. ಬನ್ನಿ ಇವಾಗ. ಇದೇನು ಗುರು, ನಂದಿಗೆ ಮೈ ತೊಳಸ್ತಾವ್ರು ಇವರು. ಈ ಕಡೆ ಏನೈತೆ? ಏನಿಲ್ಲ. ನಡೀರಿ ಮುಂದೆ ಹೋಗೋಣ, ನೋಡೋಣ ಏನಿದೆ ಅಂತ. ನೀರಂತೂ ತುಂಬಾನೇ ಕೋಲ್ಡ್ ಇದೆ, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ, ಅಷ್ಟು ಕೋಲ್ಡ್ ನೀರು. ಜನ ಒಳಗಡೆ ಹೋಗೋದಕ್ಕೆ ಹೆದರ್ತಾವ್ರೆ, ಆದ್ರೆ ಅಲ್ಲೊಬ್ಬ ಮನುಷ್ಯ ಮಾತ್ರ ಹಂಗೆ ಒಳಗಡೆ ಹೋಗ್ತಾ ಇದ್ದಾನೆ ನೋಡಿ. ಇವ್ರು ಹೋಗಿದ್ದಾರೆ, ಇನ್ನೊಬ್ರು ಒಳಗಡೆ ಇದ್ದಾರೆ ಈಗ ಆಲ್ರೆಡಿ. ಇವ್ರು ಮಾತ್ರ ಹೆದರ್ತಾನೆ ಇಲ್ಲ. ಅಲ್ಲಿ ಯಾರು ಇಲ್ಲ, ಬಾವಲಿಗಳು ಓಡಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಅರ್ಧ ಜನ ಇಲ್ಲಿಂದ ಈ ಕಡೆನೇ ಹೋಗ್ತಾರೆ. ನಂದಿ ಏನ್ ಗುರು ಈ ತರ ಭಿನ್ನ ಆಗಿದೆ ನೋಡಿ. ಹೋಗಿ ಹೊರಗಡೆ ಬಂದ್ರು ಅವರು. ಇದು ಬಂದ್ಬಿಟ್ಟು ದೇವಾಲಯದಲ್ಲಿ ಓಡಾಡುವ ಒಂದಷ್ಟು ಬಾವುಲಿಗಳು ಯಾವ ರೀತಿ ಓಡಾಡುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ ಗುರು ದೇವಾಲಯ ಮಾತ್ರ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.